ನಾನು ಒಬ್ಬ ದಲಿತ ಕುಟುಂಬದ ಹಿನ್ನೆಲೆಯಿಂದ ಬಂದ ಕವಿಯಾಗಿದ್ದೆ. ನನ್ನ 30 ವರ್ಷಗಳ ಕಾವ್ಯ ಜೀವನದಲ್ಲಿ ವರ್ಷಕ್ಕೆ ನಾನು 2, 3 ಅಥವಾ ಅಷ್ಟೇ ಕವಿತೆ, ಇದುವರೆಗೆ ಒಂದು 100 ಕವಿತೆ ಅಷ್ಟೇ ಬರೆದಿರೋದು. ನನಗೆ ಯಾರೋ ಒಂದು ಸಬ್ಜೆಕ್ಟ್ ಕೊಡ್ತಾರೆ, ಅಂಬೇಡ್ಕರ್ ಬಗ್ಗೆ ಬರೀ, ಇನ್ಯಾರೋ ಗಾಂಧಿ ಬಗ್ಗೆ ಬರೀ, ನಾನು ಬರೆಯೋಕ್ಕಾಗಲ್ಲ. ಹೈಸ್ಕೂಲಲ್ಲೇ ನನಗೆ ಆ ಥರದ ಕೆಲವು ಮೇಷ್ಟ್ರುಗಳು ನನ್ನ ಕವಿತೆಯನ್ನು, ನಾನು ಆವಾಗ ಒಂಥರ ಆಶು ಕವಿ ಥರ ನೋಡಿದ್ರ ಬಗ್ಗೆ ಎಲ್ಲ ಕಾವ್ಯವನ್ನು ಕಟ್ಟುವ ಗುಣ ಎಲ್ಲ ಇತ್ತು.
ಈ ಪೆನ್ನೆಮ್ಮಿಂದ ಬರೀತಿದ್ದ ದಿನಗಳು ಯಾವುದು?
ಅದು PUC ಇಂದಾನೆ Kusuma Priya ಅಂತ ಹೈಸ್ಕೂಲಲ್ಲೇ ಇಟ್ಕೊಂಡ್ಬಿಟ್ಟಿದ್ದೆ. ಒಂದು ನನಗೆ ಮಲ್ಕೊಳ್ಳುವಾಗೆಲ್ಲ ಒಂದಿಷ್ಟು ಮಲ್ಲಿಗೆ ಮೊಗ್ಗುಗಳನ್ನು ಬಿಡಿಸಿ ಹಾಸಿಗೆ ಮೇಲೆ ಎಲ್ಲ ಹಾಕೊಂಡು ಮಲ್ಕೊಳ್ತಾ ಇದ್ದೆ. ಆ ಥರ ತುಂಬ ಅಭಿಮಾನ ಆಯಿತು ನನಗೆ ಹೂವಿನ ಪರಿಮಳಗಳ ಬಗ್ಗೆ.
ನಿಮ್ದೊಂದು ಪ್ರಬಂಧ ಸಂಕಲನ ಇದೆ, ಅದು 22ರ ಅಳಲು ಅಂತ.
ಅಳಲು.
22ಕ್ಕೆಲ್ಲ ಅಳಲು ಯಾಕೆ ಅಂತ?
ನನ್ನ ಬದುಕಿನ ಕಥಾನಕ ಇದ್ದಿದ್ದೇ ಹಾಗೆ. ಬಹುಶಃ ಅದು ನಾನು ಕೊಟ್ಟ ಟೈಟ್ಲ್ ಅಲ್ಲ, ಅದು ಅಭಿನವದವರು ಅವರ ಪ್ರಬಂಧಗಳ ಒಟ್ಟು ವಸ್ತುವನ್ನು ಇಟ್ಕೊಂಡು ಬಹುಶಃ ಅಳಲು ಅಂತ ಕೊಟ್ಟಿದ್ದಾರೆ. ನನ್ನ ಜೊತೆಗೆ ಭಾಗ್ಯಶ್ರೀ KV Subbanna ಅವರ ಮಗಳ ಪ್ರಬಂಧಗಳು ಮತ್ತು ನನ್ನ ಪ್ರಬಂಧಗಳು ಸೇರಿಸಿ ಅವರೊಂದು ಪ್ರಬಂಧ ಸಂಕಲನವನ್ನು ತಂದರು. ನಮ್ಮಿಬ್ಬರಿಗೂ ಆಗ 22ರ ವಯಸ್ಸಿತ್ತು. ಅಳಲು ಅಂತ ಅವರು ಬಹುಶಃ ನನ್ನ ಪ್ರಬಂಧಗಳ ವಸ್ತುವನ್ನು ಇಟ್ಕೊಂಡು ಕೊಟ್ಟಿದ್ದಾರೆ ಅನ್ಸುತ್ತೆ.
ಏನನ್ನು ಹೇಳ್ತಿತ್ತದು?
ಅದು ವಿಶೇಷವಾಗಿ ನನ್ನ ಬದುಕಿನ ಕಥಾನಕಗಳನ್ನು ಒಳಗೊಂಡಿತ್ತು. ಬದುಕಿನ ಕಥಾನಕ ಅಂತಂದರೆ ನಾನು ಒಬ್ಬ ದಲಿತ ಕುಟುಂಬದ ಹಿನ್ನೆಲೆಯಿಂದ ಬಂದ ಕವಿಯಾಗಿದ್ದೆ ಮತ್ತು ಅಲ್ಲಿರುವ ಪ್ರಬಂಧಗಳ ವಸ್ತು ಹಸಿವು, ಬಡತನ, ಅವಮಾನ ಮತ್ತು ಜಾತಿಯ ಕಾರಣದಿಂದ ಶೋಷಣೆಗೆ ಒಳಗಾದ ಮತ್ತು ಊರಿನಿಂದ ಹೊರದೂಡಲ್ಪಟ್ಟ ಸಮುದಾಯ ಒಂದರ ಒಂದು ಅನುಭವಗಳು ಹೆಚ್ಚಾಗಿದ್ದಿದ್ದರಿಂದ ಬಹುಶಃ ಅವರು ಅಳಲು ಅನ್ನುವ ಶೀರ್ಷಿಕೆಯನ್ನೇ ಇಟ್ಕೊಂಡು ಮಾಡಿದ್ದಾರೆ ಅಂತ ಅನ್ನಿಸ್ತದೆ.
ಈ ನಿಮ್ಮ ಪ್ರಬಂಧದ ಗದ್ಯ ಬರವಣಿಗೆ ನಿಮ್ಮ ಕಾವ್ಯದ ಬರವಣಿಗೆಗಿಂತ ಹೇಗೆ ಭಿನ್ನ?
ಭಿನ್ನ ಎರಡು ಮಾಧ್ಯಮಗಳು ಬಹುಶಃ ಪ್ರಕಾರಗಳು ಬದಲಾಗೋದ್ರಿಂದ ನಾನು ತುಂಬ ಕ್ರಿಸ್ಪಾಗಿ ಅಥವಾ ಸಂಕ್ಷಿಪ್ತವಾಗಿ ಹೇಳಬಹುದಾದದ್ದನ್ನು ಕಾವ್ಯದಲ್ಲಿ ಹೇಳಲಾಗದ್ದನ್ನು ನನ್ನ ಗದ್ಯ ಪ್ರಕಾರದಲ್ಲಿ ನನ್ನ ಅನುಭವಗಳನ್ನು ವಿಸ್ತಾರವಾಗಿ ಹೇಳೋದಕ್ಕೆ ಅದೊಂದು ಪ್ಲ್ಯಾಟ್ಫಾರ್ಮ್ ಅಂತ ಅಂದ್ಕೊಂಡಿದ್ದೀನಿ. ನಾನು ಮೊದಲಿಗೆ ವಿದ್ಯಾರ್ಥಿ ದೆಸೆಯಿಂದ ಬರೆದಿದ್ದೇ ಕತೆಗಳನ್ನು ಬರೀತಾ ಇದ್ದೆ ನಾನು. ಚಂದಮಾಮ, ಬಾಲಮಿತ್ರ, ಸಪ್ಲಿಮೆಂಟರಿ ರೀಡರ್ಸು, ಭಾರತಿ ಭಾರತಿ ಸೀರೀಸು, ಈ ಥರದ್ದು ತುಂಬ ನನ್ನ ಪ್ರೈಮರಿ ಶಾಲೆಯ ಮೇಷ್ಟ್ರುಗಳು ನನಗೆ ಕೊಟ್ಟು ಓದಿಸ್ತಾ ಇದ್ದಿದ್ದರಿಂದ ನಾನು ಮೊದಲಿಗೆ ಬರೆದಿದ್ದ ಕಥೆನೇ ಅದು. ಹೇಗೋ ಏನೋ ನಾನು ಆಮೇಲೆ ಕವಿತೆಯನ್ನು ಹಿಡ್ಕೊಂಡೆ.
ಹೇಗೆ ಭಿನ್ನ ಅಂತಂದರೆ, ಅಲ್ಲೂ ಕೂಡ ಬಹಳಷ್ಟು ಜನ ಲೇಖಕರು ನಿಮ್ಮ ಕವಿತೆ ಎಷ್ಟೇ ಪ್ರಬಲವಾಗಿ, ನಿಮ್ಮ ಪೊಯೆಟ್ರಿ ಅಷ್ಟೇ ತುಂಬ ಎಫೆಕ್ಟಿವ್ ಆಗಿ ನಿಮ್ಮ ಗದ್ಯ ಬರಹ ಕೂಡ ತುಂಬ ಪೊಯೆಟಿಕ್ ಆಗಿದೆ ಅಂತ ಹೇಳಿದ್ದಾರೆ. ಮತ್ತು ನಾನು ನನ್ನ ಗದ್ಯವನ್ನು ಬರೆಯುವಾಗಲೂ ಕೂಡ ನಾನು ತುಂಬ ಸ್ವಲ್ಪ ಪ್ರತಿಮಾತ್ಮಕವಾಗಿ, ರೂಪಕಾತ್ಮಕವಾದ ಭಾಷೆಯನ್ನು ನನ್ನ ಪ್ರಬಂಧಗಳಲ್ಲಿ ಪ್ರಜ್ಞಾಪೂರ್ವಕವಾಗಿ ಬಳಸ್ತೇನೆ. ಅದು ನಾನು ಪ್ರಜ್ಞಾಪೂರ್ವಕವಾಗಿ ಕಂಡುಕೊಂಡಿದ್ದೀನಿ.
ನಿಮ್ಮ ಕವಿತೆಯ ವಿಸ್ತರಣೆ ನಿಮ್ಮ ಗದ್ಯದಲ್ಲಿದೆ ಅಂತ ಹೇಳ್ಬೋದಾ?
ಹಾಗೆ ಹೇಳೋಕ್ಕಾಗಲ್ಲ ಸರ್.
ಹಾಂ,
ವಸ್ತುವಿನ ದೃಷ್ಟಿಯಿಂದ ನನ್ನ ಪ್ರಬಂಧಗಳು ಅದರ ಆಚೆಗೆ ಕೂಡ ಹೋಗಿರೋದನ್ನು ನಾನು ಗಮನಿಸ್ತೀನಿ. ಹಾಗಾಗಿ ನನ್ನ ಕವಿತೆಯಲ್ಲೂ ಕೂಡ ನಾನು ಬರೀ ನನ್ನ ಅಥವಾ ನನ್ನ ಸಮುದಾಯದ ನೋವುಗಳನ್ನೇ ಇಟ್ಕೊಂಡು ನಾನು ಬರೆದಿಲ್ಲ.
ಖಂಡಿತ.
ಮೊದಲನೇ ಸಂಕಲನದಲ್ಲಿ ಅದು ಸಹಜವಾಗಿ ಆಗಿದೆ. ಆದರೆ ನಾನು ಪ್ರಜ್ಞಾಪೂರ್ವಕವಾಗಿ ಆನಂತರದ ಸಂಕಲನಗಳಲ್ಲಿ ಬದುಕಿನ ಬೇರೆ ಬೇರೆ ಅನುಭವಗಳನ್ನು, ಅದು ಸೌಂದರ್ಯದ ಅನುಭೂತಿ ಆಗಿರ್ಬೋದು, ಸಮಾಜವನ್ನು ನಾನು ಗ್ರಹಿಸಿದ ಅಥವಾ ನಾನು ನೋಡುವ ರೀತಿ ಆಗಿರ್ಬೋದು, ಅಥವಾ ಸಮಾಜದಲ್ಲಿ ನನ್ನ ಹಾಗೆ ನೋವಿಗೆ ಒಳಗಾದ ಸಮುದಾಯದ ನೋವುಗಳು, ಅದು ಥರ್ಡ್ ಜೆಂಡರ್ನ ಅನುಭವಗಳಾಗಿರ್ಬೋದು, ಅಥವಾ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂಥ ಅತ್ಯಾಚಾರ ಆಗಿರ್ಬೋದು, ಈ ಥರದ ಅನೇಕ ಅನುಭವಗಳನ್ನು ನಾನು ನನ್ನ ಕಾವ್ಯದಲ್ಲಿ ಶೋಧಿಸಿದ್ದೇನೆ. ನನ್ನ ಪ್ರಬಂಧಗಳಲ್ಲಿ ಅಷ್ಟು ಕಾವ್ಯದಲ್ಲಿದ್ದಷ್ಟು ವಿಸ್ತಾರ ಇಲ್ಲ. ಯಾಕೆ ನಾನು ಬರೆದಿರೋದು ಒಂದು 7, 8, 10 ಪ್ರಬಂಧಗಳು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ಅನೇಕ ಆ ಥರದ ವಸ್ತುಗಳನ್ನು ಶೋಧಿಸುವ ಕೆಲಸವನ್ನು ನನ್ನ ಗದ್ಯ ಬರಹದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ.
ಆಮೇಲೆ ಮತ್ತೆ ಬರಿಬೇಕಂತ ಅನಿಸ್ಲಿಲ್ವಾ ಗದ್ಯನ?
ಇಲ್ಲ, ಇದೆ ಸರ್. ನನಗೆ ಆ ಥರದೊಂದು, ನನಗೆ ಈಗ ಕೆಲಸದ ಒತ್ತಡ ಇರೋದ್ರಿಂದ ನಾನು ಆ ಥರ ಗದ್ಯ ಬರವಣಿಗೆಯಲ್ಲಿ ತೊಡಗಿಲ್ಲ. ನನ್ನ ನಿವೃತ್ತಿಯ ನಂತರ ನನ್ನ ಒಟ್ಟು ಬದುಕಿನ ಅನುಭವಗಳನ್ನು ಒಂದು ಆತ್ಮಕಥಾನಕವಾದ ಬರವಣಿಗೆಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ.
ಅಂದ್ರೆ ಕವಿತೆ ಬರಲಿಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ, ಗದ್ಯ ಬರಲಿಕ್ಕೆ ಹೆಚ್ಚು ಸಮಯ ಬೇಕಾಗ್ತದೆ ಅಂತ ಅರ್ಥನ ಅದು?
ಅಲ್ಲ, ನಾನು ಕವಿತೆ ವರ್ಷಕ್ಕೆ ಬರೀತಾ, ನನ್ನ 30 ವರ್ಷಗಳ ಕಾವ್ಯ ಜೀವನದಲ್ಲಿ ವರ್ಷಕ್ಕೆ ನಾನು 2, 3 ಅಥವಾ ಅಷ್ಟೇ ಕವಿತೆಗಳು, ಇದುವರೆಗೂ ಒಂದು 100 ಕವಿತೆ ಅಷ್ಟೇ ಬರೆದಿರೋದು. ನನಗೆ ಯಾರೋ ಒಂದು ಸಬ್ಜೆಕ್ಟ್ ಕೊಡ್ತಾರೆ, ಅಂಬೇಡ್ಕರ್ ಬಗ್ಗೆ ಬರೀ, ಇನ್ಯಾರೋ ಗಾಂಧಿ ಬಗ್ಗೆ ಬರೀ, ನಾನು ಬರೆಯೋಕ್ಕಾಗಲ್ಲ. ಅದು ಯಾವುದೇ ಒಂದು ಅನುಭವ ನನ್ನ ಸಂವೇದನೆಯ ಭಾಗವಾಗಿ ನನ್ನನ್ನು ಕಾಡಿದ ನಂತರವಷ್ಟೇ ನಾನು ಕವಿತೆಗಳನ್ನು ಬರೆಯುವುದರಿಂದ ನಾನು ಆ ಥರ ಯಾವುದೋ ಒಂದು ಸಬ್ಜೆಕ್ಟ್ ವರ್ಷಕ್ಕೆ ಒಂದು ಸಂಕಲನ ಬರಬೇಕು ಅಥವಾ ಒಂದು 5 ನಿಮಿಷಕ್ಕೆ ಒಂದು ಕವಿತೆ, ಆ ಥರ ನನಗೆ ಆಗಲೇ ಇಲ್ಲ ಇದುವರೆಗೂ. ಹಾಗಾಗಿ ನಾನು ವರ್ಷಕ್ಕೆ 1, 2, 3 ಅಷ್ಟೇ ಕವಿತೆ ಬರೆದಿರೋದು. ಹಾಗಾಗಿ ನನಗೆ ಕಾವ್ಯವಾಗಲಿ ಗದ್ಯವಾಗಲಿ ನನ್ನ ಅನುಭವದ ಭಾಗವಾಗಿ, ನನ್ನ ಸಂವೇದನೆಯ ಭಾಗವಾಗಿ ಕಾಡಿದಾಗ, ಅದರ ತೀವ್ರತೆ ನನಗೆ ತಾಕಿದಾಗ ಮಾತ್ರ ಅದು ಪರಿಣಾಮಕಾರಿಯಾಗಿ ಬರಬಲ್ಲದು ಅನ್ನುವ ನಂಬಿಕೆ ಇಟ್ಕೊಂಡಿರೋದ್ರಿಂದ ನಾನು ಕವಿತೆಗಳ ಅಥವಾ ಪ್ರಬಂಧಗಳ ಸಂಖ್ಯೆಯಲ್ಲಿ ನಂಬಿಕೆ ಇಲ್ಲದೇ ಇರೋದ್ರಿಂದ ನಾನು ಕಾದ್ಬಿಟ್ಟು ಬರಿತೀನಿ ಸರ್.
ಈಗ ನೀವು ಕವಿತೆ ಬರೀಲಿಕ್ಕೆ ಆರಂಭ ಮಾಡಿದ್ದು ಕಾಲೇಜು ದಿನಗಳಲ್ಲಿ?
ಇಲ್ಲ, ನಾನು ಪ್ರೈಮರಿ ಸ್ಕೂಲಲ್ಲೇ ಬರೀತಾ ಇದ್ದೆ.
ಪ್ರೈಮರಿ ಸ್ಕೂಲ್ನಲ್ಲಿ ಬರೆದ ಕವಿತೆಗಳ ವಸ್ತು ಅದು ಕಥೆ ಹೇಳ್ತಿದ್ರಲ್ಲ, ಚಂದಮಾಮ, ಬಾಲಮಿತ್ರ, ಮಂಗಳ ಥರದ ಕಥೆಗಳ ದಿಂದ ಬರವಣಿಗೆ ಆರಂಭ ಆಯಿತು ಅಂತ ನೀವು ಆಗಲೇ ಪ್ರಸ್ತಾಪ ಮಾಡಿದ್ರಿ.
ಹೌದು.
ಅದು ಕವಿತೆಗೆ ಶಿಫ್ಟ್ ಆಗಿದ್ದು ಕೂಡ ಪ್ರೈಮರಿ ಸ್ಕೂಲ್ ದಿನಗಳಲ್ಲೇ.
ಹೌದು. ಅದರ ವಿಶೇಷವಾಗಿ ನಾನು 7ನೇ ತರಗತಿ ಮುಗಿಸಿ 8ನೇ ತರಗತಿಗೆ ಕಾಲಿಡುವ ಸಮಯಕ್ಕಾಗಲೇ ತುಂಬ ತುಂಬ ಕವಿತೆ ಕತೆಗಳನ್ನು ಬರೆದಿದ್ದೆ ಜಾಸ್ತಿ. ಆ ಕತೆಗಳು ನನ್ನ ಓದಿನ ಹಿನ್ನೆಲೆ, ಚಂದಮಾಮ, ಬಾಲಮಿತ್ರ ಆ ಥರದ್ದೆಲ್ಲ ತುಂಬ ಒಂಥರ ಫ್ಯಾಂಟಸಿ ಬೇಸ್ಡ್ ಆದಂಥ ಕತೆಗಳು ಲೋಕ ಇದ್ದಿದ್ದರಿಂದ ನನ್ನ ಕವಿತೆಗಳಲ್ಲಿ, ಕತೆಗಳಲ್ಲಿ ಆ ಕಂಟೆಂಟ್ ಜಾಸ್ತಿ ಇರ್ತಾ ಇತ್ತು. ಆದರೆ ನನ್ನ ಕವಿತೆಗಳಲ್ಲಿ ಆ ಥರದ ಒಂದು ಫ್ಯಾಂಟಸಿ ಬೇಸ್ಡ್ ಅಂತ ಒಂದು ಕಲ್ಪನಾ ಲೋಕಕ್ಕೆ ಕರೆದುಕೊಂಡು ಹೋಗುವ ಜಗತ್ತಿಲ್ಲ. ಅದು ನನ್ನ ಜೀವನದ ಅನುಭವಗಳನ್ನೇ ಮುಖ್ಯವಾಗಿ ಇಟ್ಕೊಂಡು ನಾನು ಕವಿತೆಯಲ್ಲಿ ಪ್ರಯತ್ನ ಪಟ್ಟೆ. ಹಾಗಾಗಿ ಅದೆರಡಕ್ಕೂ ವ್ಯತ್ಯಾಸ ಇದೆ ಸರ್.
ಬಟ್ ನೀವು ಕಾಲೇಜು ದಿನಗಳಲ್ಲಿ ಬಂದಾಗ ಕವಿತೆಯನ್ನ ಗಂಭೀರವಾಗಿ ನಿಮ್ಮ ಅಭಿವ್ಯಕ್ತಿಯ ಆಯ್ಕೆ ಅಂತ ಮಾಡ್ಕೊಂಡು, ಹಾಗೆ ಮಾಡ್ಕೊಳ್ಳಿಕ್ಕೆ ಏನು ಪ್ರಮುಖ ಕಾರಣ ಇತ್ತು?
ನನಗೆ ಸ್ವಲ್ಪ ನನ್ನ ಹೈಸ್ಕೂಲಲ್ಲೇ ನನಗೆ ಆ ಥರದ ಕೆಲವು ಮೇಷ್ಟ್ರುಗಳು ನನ್ನ ಕವಿತೆಯನ್ನು, ನಾನು ಆವಾಗ ಒಂಥರ ಆಶು ಕವಿ ಥರ ನೋಡಿದ್ರ ಬಗ್ಗೆ ಎಲ್ಲ ಕಾವ್ಯವನ್ನು ಕಟ್ಟುವ ಗುಣ ಎಲ್ಲ ಇತ್ತು. ಅದನ್ನು ನೋಡಿ ನನ್ನ ಹೈಸ್ಕೂಲ್ ಮೇಷ್ಟ್ರುಗಳು ಕೆಲವರು ನನಗೆ ಬೆನ್ನು ತಟ್ತಾ ಇದ್ರು. ಸ್ಕೂಲಲ್ಲಿ ಶಾರದಾ ಪೂಜೆ ಆಗಲಿ ಈ ಥರದ್ದು ಏನನ್ನು ಕುರಿತು ಒಂದು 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 ಸಂದರ್ಭವನ್ನು ಇಟ್ಕೊಂಡೇ ಕವಿತೆಯನ್ನು ಬರೆದ್ಬಿಟ್ವ ಒಂದು ಕ್ರೇಜ್ ಇತ್ತು ಆವಾಗ. ಆನಂತರ ಕಾಲೇಜಿಗೆ ಸೇರಿದ ನಂತರ ನಾನು ಐಚ್ಛಿಕ ಕನ್ನಡ ವಿಷಯವನ್ನು, ಸಾಹಿತ್ಯವನ್ನು ಅಧ್ಯಯನವಾಗಿ ತೆಗೆದುಕೊಂಡಿದ್ದರಿಂದ ಗಂಭೀರವಾಗಿ ಕವಿಗಳು ಯಾವ ರೀತಿ ಕಾವ್ಯವನ್ನು ಬರೀತಾ ಇದ್ದಾರೆ ಅನ್ನೋ ಒಂದು ನನಗೆ ಪರಿಚಯ, ಬ್ಯಾಕ್ಗ್ರೌಂಡ್ ಕೂಡ ಇದ್ದಿದ್ದರಿಂದ ಅಲ್ಲಿನ ಮೇಷ್ಟ್ರುಗಳು ನನಗೆ ನನ್ನ ಕವಿತೆಯನ್ನು ತಿದ್ದುವ ಕೆಲಸವನ್ನು ಮತ್ತು ನನ್ನ ಅಭಿರುಚಿಗಿಂತ ನನ್ನ ಕವಿತೆಯನ್ನು ವಸ್ತು ಮತ್ತು ಅದರ ಅಭಿವ್ಯಕ್ತಿ ದೃಷ್ಟಿಯಿಂದ ತಿದ್ದುವ ಕೆಲಸವನ್ನು ಮಾಡ್ತಾಯಿದ್ರು. ಆ ಕಾಲಕ್ಕಾಗಲೇ ಕ್ರೈಸ್ಟ್ ಕಾಲೇಜ್ ಕನ್ನಡ ಸಂಘ, ಶ್ರೀನಿವಾಸ ರಾಜು ಅವರು ನಡೆಸ್ತಾ ಇದ್ದಂಥ ಬೇಂದ್ರೆ ಸ್ಮೃತಿ ಕಾವ್ಯ ಸ್ಪರ್ಧೆ ಇದೆಲ್ಲ ಇದ್ದಿದ್ದರಿಂದ ನನ್ನ ಮೇಷ್ಟ್ರುಗಳು ನೀನು ಈ ಸ್ಪರ್ಧೆಗೆ ಕಳಿಸು ಅಂತ ನನಗೆ ಪ್ರೋತ್ಸಾಹವನ್ನು ಮಾಡೋರು. ಬರೆದುಕೊಟ್ಟ ಸಂದರ್ಭದಲ್ಲಿ ನನಗೆ Madhusudan, KS Madhusudan sir ಅಂತ ಇದ್ದಾರೆ, ಪ್ರೊಫೆಸರ್ KS Madhusudan sir ಅವರು ನನ್ನ ಗುರುಗಳು ತಿದ್ದುಬಿಟ್ಟು ಆ ಕಾಲಕ್ಕೆ ನಾನು ಫಸ್ಟ್ PUCಯಲ್ಲಿ ಕವಿತೆ ಬರೆದಾಗ ಪುತಿನ ಅವರ ಚಿಕ್ಕುಹೂ ಕವಿತೆಗೂ ನಿನ್ನ ಕವಿತೆಗೂ ತುಂಬ ಸಾಮ್ಯತೆ ಇದೆ ಅಂತ ಒಂದು ಕವಿತೆನ ಅವ್ರು ತಿದ್ದುಬಿಟ್ಟು ನನಗೆ ಇದನ್ನು ನೀನು ಕಳಿಸೋ ಸ್ಪರ್ಧೆಗೆ ಅಂತ ನಾನು ಕಳಿಸಿದ್ರು. ಅದೊಂದು ಕೋಗಿಲೆ, ಪರಪುಟ್ಟನಾದ ಒಂದು ಕೋಗಿಲೆಯನ್ನು ನನ್ನ ಅಕ್ಕನ ಒಂದು ಬದುಕಿನ ಸಂಗತಿಯ ಜೊತೆಗೆ ನಾನು ಸಮ್ಮಿಶ್ರ ಮಾಡಿ ಬರೆದಿದ್ದೆ. ಮೊದಲ ಬಾರಿ ನನಗೆ ಬಹುಮಾನ ಕೂಡ ಬಂದಿತ್ತು. ಹೀಗೆ ಒಂದು Kannada Kavya ಲೋಕದಲ್ಲಿ ಹಿರಿಯ ಕವಿಗಳು ಹೇಗೆ ರೂಪಕ ಮತ್ತು ಪ್ರತಿಮೆಗಳನ್ನು ಇಟ್ಕೊಂಡು ಬರಿತಾ ಇದ್ರು ಅನ್ನೋದರ ಪರಿಚಯ ಜೊತೆಗೆ ನಾನು ನನ್ನದೇ ಬದುಕಿನ ಘಟನೆಗಳನ್ನು ಪ್ರತಿಮಾತ್ಮಕವಾಗಿ ಬರೆಯೋದಕ್ಕೆ ನಾನು ಆ ಮುಖಾಂತರ ಸಾಧ್ಯವಾಯಿತು.
ಈ ಪೆನ್ನೆಮ್ಮಿಂದ ಬರೀತಿದ್ದ ದಿನಗಳು ಯಾವುದು? ಅದು
ಅದು PUCಯಿಂದನೇ Kusuma Priya ಅಂತ ಹೈಸ್ಕೂಲಲ್ಲೇ ಇಟ್ಕೊಂಡ್ಬಿಟ್ಟಿದ್ದೆ. ಒಂದು ನನಗೆ ಹೂವಿನ ಬಗ್ಗೆ ತುಂಬ ಮೋಹ ಇತ್ತು ಅವಾಗ.
ಹೆಸರಲ್ಲ ಅದು?
ಹೆಸರಲ್ಲ ಸರ್. ನಮ್ಮ ಮನೆಯ ಮುಂದೆ ಒಂದು ಮಲ್ಲಿಗೆ ಗಿಡ ಎಲ್ಲ ಇತ್ತು. ನಾನು ಎಷ್ಟು ಕ್ರೇಜ್ ಇತ್ತು ಅಂದರೆ ಅದು ಮಲ್ಕೊಳ್ಳುವಾಗೆಲ್ಲ ಒಂದಿಷ್ಟು ಮಲ್ಲಿಗೆ ಮೊಗ್ಗುಗಳನ್ನು ಬಿಡಿಸಿ ಹಾಸಿಗೆ ಮೇಲೆ ಎಲ್ಲ ಹಾಕ್ಕೊಂಡು ಮಲ್ಕೊಳ್ತಾ ಇದ್ದೆ. ಆ ಥರ ತುಂಬ ಅಭಿಮಾನ ಇತ್ತು ನನಗೆ ಹೂವಿನ ಪರಿಮಳಗಳ ಬಗ್ಗೆ. ಅದಕ್ಕೆ ನನಗೆ ಹೂವು ಅಂದರೆ ತುಂಬ ಇಷ್ಟ ಅಲ್ವಾ ಅಂಥೇಳಿ ಆ Kusuma Priya ಅಂತ ಒಂದು ಪೆನ್ ನೇಮ್ ಇಟ್ಕೊಂಡಿದ್ದೆ ಸರ್.
ಬಟ್ ಆಮೇಲೆ ಅದನ್ನು ಕಂಟಿನ್ಯೂ ಮಾಡಲಿಲ್ಲ.
ಮಾಡಿದೆ, ಆದರೆ ಕವಿತೆ ಜೊತೆಗೆ ಸೇರಿಸಿಲ್ಲ.
ಹ್ಮ್
ಪೆನ್ ಎಲ್ಲೋ ನಾನು T Yellappa ಅಂತ ಬರಿತಾ ಇದ್ನ, Kusuma Priya ಅಂತ ಯಾವ ಕವಿತೆ ಕೆಳಗಡೆ ಹಾಕ್ತಾ ಇಲ್ಲ.
ಹ್ಮ್
ಒಂದಷ್ಟು ಜನ ಅದನ್ನು ಗುರುತಿಸಿದ್ರು.
ಹ್ಮ್
ನನಗೆ ಆಮೇಲೆ ಬೇಡ ಇದು ಅಂತ ಅನಿಸಿ ನಾನು ಅದನ್ನು ಬಿಟ್ಟೆ ಸರ್.
ಏನು ಕಾರಣ ಬೇಡ ಅನ್ಲಿಕ್ಕೆ?
ಅಂದರೆ ಕವಿತೆ ಅದು ನನ್ನ ಅಭಿರುಚಿ. ಕವಿತೆಯ ಜೊತೆಗೆ ತುಂಬ ಜನ ಕುಸುಮ ಅಂದರೆ ಯಾರು, ನಿನ್ನ ಹೈಸ್ಕೂಲ್ ಲವರ, ನಿಮ್ಮ ಲವ್, ಈ ಥರ ಎಲ್ಲ ಕೇಳೋಕ್ಕೆ ತುಂಬ ಜನ ಶುರು ಮಾಡಿದ್ರು. ಹಾಗಾಗಿ ಇಲ್ಲ, ನಾನು ತುಂಬ ವೇದಿಕೆಗಳಲ್ಲಿ ಹೇಳಿದ್ರು ಕುಸುಮ ಅಂದರೆ ನಿಮ್ಮ ಲವರ್ ಇರ್ಬೋದು, ಯಾರು ಅದು ಕುಸುಮ ಅಂತೆಲ್ಲ ಈ ಥರ ಒಂಥರ ಇರಿಟೇಷನ್ ಆಗ್ತಾಯಿತ್ತು ನನಗೆ.
ಕವಿತೆಗಿಂತ ಮುಖ್ಯ ಹೆಸರಿನ ಜೊತೆಗೆ ಬಂದ ಉಪಾಧಿಯೇ ಹೆಚ್ಚು ಡಿಸ್ಟರ್ಬ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಹೌದೌದು, ತುಂಬ ಜನ ಅದನ್ನು ಕೇಳೋಕ್ಕೆ ಶುರು ಮಾಡಿದ್ರು. ಇನ್ನು ನನಗೆ ನನ್ನ ಹೆಸರೇ ಸಾಕು ಅಂತೇಳಿ ನಾನು ಅದನ್ನು ಬಿಟ್ಟೆ ಸರ್.
ಅಂದರೆ ಜನರಿಗೆ ಕವಿತೆಗಿಂತ ಹೆಸರು ಮಾಡೇ ಬಹಳ ಮುಖ್ಯ.
ನಾನು ಕೆಲವು ಚಲನಚಿತ್ರಗಳ ಗೀತೆ ಬರೆಯುವಾಗ್ಲೂ ಇದು ನಿಮ್ಮ ಹೆಸರಿಗಿಂತ ನಿಮ್ಮ ಪೆನ್ ನೇಮ್ ಜೊತೆಗೆ ಬರ್ಕೊಡಿ ಅಂತ ಹೇಳೋರು.
ಹ್ಮ್
ಒಂದು 5-6 ಚಲನಚಿತ್ರಗಳಿಗೆಲ್ಲ ನಾನು ಬರೆದಿದ್ದೀನಿ ಆವಾಗ.
ಹ್ಮ್
ಆವಾಗ ಯಾವುದೇ ಚಲನಚಿತ್ರಕ್ಕೆ ಬರೀಲಿ, ಸೀರಿಯಲ್ಗೆ ಬರೀಲಿ, ಅವರು ಈ ಥರದ್ದು ಪೆನ್ ನೇಮ್ ಕೇಳ್ತಾರೆ. ಯಾವುದೋ ತಿಮ್ಮಪ್ಪ ಬೊಮ್ಮಪ್ಪ ಯಲ್ಲಪ್ಪ ಅನ್ನೋ ಬದಲು ಅವ್ರಿಗೊಂದು Kusuma Priya ಅಂತಿದ್ರೆ ಓ ಏನೋ ಒಂಥರ. ನಾನು
ಪೆನ್ ನೇಮಲ್ಲಿ ಬರೆಯುವುದು ಆ ಒಂದು ಅಡಗಿಕೊಂಡು ಮಾಡುವ ಪ್ರಯತ್ನ ಅಂತ ಅನ್ಸಲ್ವಾ ಅದು?
ಮೊದಮೊದಲಿಗೆ ಹಂಗೆ ಅನಿಸ್ತಾ ಇತ್ತು ಸರ್. ಅಡಗಿಕೊಂಡು ಮಾಡೋ ಪ್ರಯತ್ನನೇನೋ ಆ ಥರದ ಒಂದು ಇನ್ಫೀರಿಯಾರಿಟಿನೂ ಇರುತ್ತೆ ಈ ಥರದ ಸಮುದಾಯಗಳಿಂದ ಬಂದವರಿಗೆ, ನನ್ನ ಹೆಸರು ಸರಿ ಇಲ್ಲ ಅನ್ನೋದೆಲ್ಲ ಇತ್ತು ನನಗೂ ಸ್ಟಾರ್ಟಿಂಗು.
ಹ್ಮ್.
ಆಮೇಲೆ ಬೇಡ, ನಾನು ಒಂದು ಸಾಹಿತ್ಯದ ವಿದ್ಯಾರ್ಥಿಯಾಗಿ ಸಂವೇದನಶೀಲವಾಗಿ ಸಾಹಿತ್ಯವನ್ನು, ಸಮಾಜವನ್ನು ನೋಡುವುದನ್ನು ಗ್ರಹಿಸಿದ ಮೇಲೆ ಈ ಬೇರೆ ನೀವು ಹೇಳಿದಾಗೆ ಅಡಗಿಕೊಂಡು ಬರೆಯುವಾಗ ಇನ್ನೊಂದು ಹೆಸರಿನಲ್ಲಿ ನನ್ನ ತಂದೆ ತಾಯಿಯರು ಇಟ್ಟ ಹೆಸರು ಮುಚ್ಚಿ ಹೋಗುತ್ತೇನೋ ಅನ್ನುವ ಒಂದು ಫೀಲಿಂಗ್ ಕೂಡ ಆಗಿ ನನಗೆ ಅದರಿಂದ ನಾನು ಹೊರಗಡೆ ಬಂದೆ. ಹೊಟ್ಟೆಗೆ ಹಿಟ್ಟಿಲ್ದಿದ್ರು ಜುಟ್ಟಿಗೆ ಮಲ್ಲಿಗೆ ಅಂತ. ಈ ನಮ್ಮ ತಾಯಿ ತಲೆಗೆ ಹೂ ಮುಡ್ಕೊಂಡಿರೋದನ್ನ ನಾನು ತುಂಬ ಕಡಿಮೆ ನೋಡಿದ್ದೀನಿ. ಯಾವಾಗಲೂ ಬೇರೆಯವರ ಹೊಲ ಗದ್ದೆಗಳಲ್ಲಿ ದುಡಿಯೋಕೆ ಹೋಗುವ, ನಾನು ಹುಟ್ಟುವವರೆಗೂ ನನ್ನ ತಂದೆ ಬೇರೆಯವರ, ಇದೇ ಆನೇಕಲ್ ತಾಲೂಕು ನಮ್ಮ ತಂದೆದು, ಜೀತಕ್ಕಿದ್ರು ನಮ್ಮ ತಂದೆ. ನಾನು ಹುಟ್ಟುವಾಗವರೆಗೂ, ನಾನು 3 ತಿಂಗಳು ಮಗುವಾಗುವವರೆಗೂ ನನ್ನ ತಂದೆ ಆನೇಕಲ್ ತಾಲೂಕಿನ ಎನ್ನಾಗರ ಅಂತಿದೆ ಇಲ್ಲಿ, ಅಲ್ಲಿನ ಒಬ್ಬರು ರೆಡ್ಡಿಗಳ ಮನೆಯಲ್ಲಿ ನನ್ನ ತಂದೆ ಜೀತಕ್ಕಿದ್ರು.